ಹಾಯ್, ಹಲೋ, ನಮಸ್ತೆ, ಹ್ಯಾಪಿ ಫ್ರೈಡೇ. ಎಲ್ಲರಿಗೂ ಶುಕ್ರವಾರದ ಶುಭಾಶಯಗಳು. ಸೊ ಬೆಳಗ್ಗೆ ಪೂಜೆ ಎಲ್ಲ ಎಲ್ಲ ಆಗಿದೆ ನೋಡಿ. ಇಲ್ಲಿ ಬಾಗಿಲು, ಸೊ ಮೇನ್ ಡೋರ್ ಹತ್ರ, ಆದಮೇಲೆ ದೇವ್ರ ಮನೆ ಹತ್ರ ಚಿಕ್ಕದಾಗಿ ರಂಗೋಲಿ ಹಾಕಿದ್ದೀನಿ. ಶುಕ್ರವಾರದ ಸಿಂಪಲ್ ಪೂಜೆ ಈ ಥರ ಮಾಡಿದ್ದೀನಿ. ಸೊ ಡೈಲಿ ಪೂಜೆ ಇಷ್ಟೇ ಇರುತ್ತೆ. ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಹೂವು ಎಲ್ಲ ಇಟ್ಟು, ನೈವೇದ್ಯಕ್ಕೆಲ್ಲ ಜಾಸ್ತಿ ಇಟ್ಟು, ಇನ್ನು ಹುಣ್ಣಿಮೆ ಸಂಕಷ್ಟಿ ಆ ಥರ ಅಂದರೆ ಸ್ವಲ್ಪ ಗರಿಕೆ ಎಲ್ಲ ಜಾಸ್ತಿ ಇಟ್ಟು ಪೂಜೆ ಮಾಡೋದು. ಸೊ ಮಾರ್ನಿಂಗು ಖಾರ ಪೊಂಗಲ್ ಮಾಡಿದ್ದೆ, ನಮ್ಮ ಮನೆಯವ್ರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಸ್ವಲ್ಪ ತುಪ್ಪ, ಗೋಡಂಬಿ ಹಾಕಿದ್ರೆ ಟೇಸ್ಟ್ ಸೂಪರಾಗಿರುತ್ತೆ. ಚಟ್ನಿ ಕೂಡ ಮಾಡಿದ್ದೀನಿ, ಅದಾದಮೇಲೆ ಸಾಂಬಾರು ಕೂಡ ಮಾಡಿದ್ದೀನಿ. ಇಡ್ಲಿಗೆ, ಪೊಂಗಲ್ಗೆ, dosaಗೆ ಸಾಂಬಾರು ಒಂದೇ ತರಹ ಮಾಡ್ಬೋದು ನೋಡಿ. ಸಖತ್ತಾಗಿತ್ತು ಮಾತ್ರ ಕಾಂಬಿನೇಷನು. ನಿಮ್ಗೆ ಯಾರಿಗೆಲ್ಲ ಪೊಂಗಲ್, ಚಟ್ನಿ, ಸಾಂಬಾರು ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ. ಎನಿವೇ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅದು ಅವ್ರ ಕಲಿತಾನೆ ಸರಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ, ಚಟ್ನಿ ಸಾಂಬಾರೆಲ್ಲ ಆಯ್ತು. ಇವಾಗ ಇವಾಗ ನಾನು ಹೆಲ್ಪರ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಹೆಲ್ಪ್ ಸ್ವಲ್ಪ ಬೇಕು ಅಂತ ಒಂದೂವರೆ ತಿಂಗಳು ಮಾಡಿಕೊಂಡೆ, ಆಗಿಲ್ಲ, ತುಂಬ ಕಷ್ಟ ಆಯ್ತು ನಂಗೆ ಹಬ್ಬಗಳ ಟೈಮಲ್ಲಿ. ಡೈಲಿ ಮಾಡ್ಕೊಂಬಿಡ್ತೀನಿ, ಹಬ್ಬಗಳ ಟೈಮಲ್ಲಿ ತುಂಬ ಕಷ್ಟ ಅನಿಸುತ್ತೆ. ಅದಕ್ಕೆ ಈಗ ಉಮಾ ಅಂತ ಹೇಳಿಬಿಟ್ಟು ಮೊದಲು ಫಸ್ಟು ಈ ಮನೆ ಕಟ್ಟಿದಾಗ ಇವರೇ ಬರ್ತಿದ್ದರು. ಅಂದರೆ ಹನ್ನೆರಡು ವರ್ಷ ಹಿಂದೆ ಕೂಡ ಇವರೇ ಬರ್ತಿದ್ದರು. ಈಗ ಮತ್ತೆ ಗ್ಯಾಪ್ ಬಂತು, ಮತ್ತೆ ಇವಾಗ ಇವರೇ ಬಂದು ಕೆಲಸ ಮಾಡಿಬಿಟ್ಟು ಹೋಗ್ತಾರೆ. ಕಸ ಗುಡಿಸ್ನೆಲ್ಲ ಒರೆಸಿ, ಸೊ ಅವೆಲ್ಲ ಮಾಡಿಬಿಟ್ಟು ಹೋಗ್ತಾರೆ. ಇದು ಬಂದು ಅಮೆಝಾನಿಂದ ಮನೆಗೆ ಪಾರ್ಸಲ್ ಬಂದಿತ್ತು, ವೇಯಿಂಗ್ ಮಿಷಿನ್. ಅಂದರೆ ವೆಯ್ಟ್ ನೋಡ್ಬೋದು, ಅದೇ ಥರ ಮನೇಲಿ ಗ್ರಾಸರೀಸು ಎಲ್ಲ ಎಷ್ಟಿದೆ, ಎಷ್ಟು ಕೆ ಜಿ ಇದೆ ಅಂತ ಕೂಡ ನಾವು ವೆಯ್ಟ್ ನೋಡ್ಬೋದು. ಈಗ ನಮ್ಮ ಮಗಳು ನೋಡಿ ಸೆಲ್ಲೆಲ್ಲ ಹಾಕಿ ನೋಡ್ತಿದ್ದೀವಿ ವೆಯ್ಟು. ಸೊ ಈ ಥರ ಇವ್ರಿಗೆ ನಾನು ಇವಾಗ ಡೈಲಿ ಒನ್ ಅವರ್ ಆಗುತ್ತಷ್ಟೇ, ಬಂದು ಮನೆ ಮುಂದೆ ಬಾಗಿಲು ಮುಂದೆ ನೀರು ಹಾಕಿ ರಂಗೋಲಿ ಹಾಕ್ಬಿಡೋದು. ಸೊ ನಂತರ ಒಳಗಿನ ಕೆಲಸ ಮುಗಿಸ್ಕೊಂಡು ಹೋಗೋದು. ನೋಡಿ, ಸಂಜೆ ನೆನ್ನೆ ಸಂಜೆ ಸಂಜೆ ಹೊತ್ತು ಈ ಥರ ಆಚೆ ಕೂತ್ಕೊಂಡಾಗ ತಣ್ಣಗೆ ಗಾಳಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೇವಿನ ಮರ ಬೇವಿನ ಮರ ಇದೆ ನಮ್ಮ ಮನೆ ಪಕ್ಕದಲ್ಲಿ ಆಪೋಸಿಟಲ್ಲಿ. ಸ್ವಲ್ಪ ಒಳಗಡೆ ಸೆಕೆ ಅಂದಾಗ ಆಚೆ ಬಂದು ಕೂತ್ಕೊಂಡು ಸಂಜೆ ಹೊತ್ತಲ್ಲಿ ಸ್ವಲ್ಪ ಕಾಫಿ ಅಥವಾ ಟೀ, ಮಳೆ ಬರೋ ಥರ ಇತ್ತು ನೋಡಿ, ವಾತಾವರಣ ಅದೇ ಥರ ಇದೆ. ಸೊ ಇವಾಗ ಕೂಡ ಇವಾಗ ಟೈಮ್ ಮೂರುವರೆ ಆಗಿದೆ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವೆದರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಮಳೆ ಬರೋ ಥರ ಸೂಚನೆ ಬರ್ತಾ ಇದೆ. ಮಳೆ ಬಂದಾಗ ಸ್ವಲ್ಪ ಕಾಫಿ ಟೀ ತಗೊಂಡ್ರೆ ಸಖತ್ತಾಗಿರುತ್ತೆ ಮಾತ್ರ ಕುಡಿಯೋಕ್ಕೆ. ನೋಡಿ, ನಾನು ಸ್ವಲ್ಪ ಕಾಫಿ ತಗೊಂಡಿದ್ದೀನಿ, ಜಾಸ್ತಿ ಇಲ್ಲ.
ಮನೆಯಲ್ಲಿ ನಮ್ಮ ಮನೇಲಿ ಯಾರು ಕುಡಿಯಲ್ಲ ಕಾಫಿ ಟೀ. ನನ್ನ ಮಗಳು ಹಾರ್ಲಿಕ್ಸ್ ಅಷ್ಟೇ, ಹಸ್ಬೆಂಡು ಅಷ್ಟೇ ಹಾರ್ಲಿಕ್ಸ್ ಕುಡಿಯೋದು. ನಾನು ಯಾವತ್ತಾದರೂ ಒಂದು ಟೈಮ್ ಈ ಥರ ವೆದರ್ ನೋಡಿಕೊಂಡು ಕಾಫಿ ಟೀ ಕುಡಿತೀನಿ. ನಿಮ್ಗೆ ಯಾರಿಗೆಲ್ಲ ಕಾಫಿ ಇಷ್ಟ, ಕಾಫಿ ಪ್ರಿಯರೇ ಅಂತ ಹೇಳಿ. ಸೊ ನಂತರ ಇನ್ನೊಂದು ಏನಂದರೆ ನೋಡಿ, ಇವಾಗ ಕಿಚನ್ನು ಕ್ಲೀನಿಂಗ್ ಎಲ್ಲ ಆಗಿದೆ, ಪೂಜೆ ಕೂಡ ಎಲ್ಲ ಆಗಿದೆ. ಇದು ಗುರುವಾರದ ಪೂಜೆ ಫ್ರೆಂಡ್ಸ್. ಇದು ಗುರುವಾರ ಮಾಡಿದ ಪೂಜೆ. ನನಗೆ ಕ್ಲಿಪ್ ಇವತ್ತು ಆ್ಯಡ್ ಮಾಡ್ತಾಯಿದ್ದೀನಿ. ರಾಘವೇಂದ್ರ ಸ್ವಾಮಿಗೆ ತಾಂಬೂಲ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಡೈಲಿ ಸಿಂಪಲ್ ಪೂಜೆ ಇಷ್ಟೇ ಇರುತ್ತೆ. ಆದರೂ ಕೂಡ ನಾನು ಕ್ಲೀನಿಂಗ್ ಎಲ್ಲ ನಾನು ಗುರುವಾರನೇ ದೇವ್ರ ಮನೆ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಗುರುವಾರ, ಶನಿವಾರ, ಸೋಮವಾರ ಈ ಟೈಮಲ್ಲಿ ನಾನು ದೇವ್ರ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಇನ್ನು ಡೀಪ್ ಕ್ಲೀನಿಂಗ್ ಅಂತ ಹೇಳಿದರೆ ತ್ರೀ ಮಂತ್ಸ್ ಒನ್ ಟೈಮ್ ನಾನು ಡೀಪ್ ಕ್ಲೀನಿಂಗ್ ಮಾಡ್ಕೋತೀನಿ. ನಮ್ಮ ಗುರುರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಮ್ಮ ಸಾಯಿಬಾಬಾ ಗುರುರಾಯರ ಆಶೀರ್ವಾದ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಪೂಜೆ ಕೂಡ ಆಗಿದೆ. ಇದಾದಮೇಲೆ ನಂತರ ನಾನು ಸೊ ನಿನ್ನೆ ನಾನು dosa ಮಾಡಿದ್ದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ಆ ಕ್ಲಿಪ್ಪು ಆ್ಯಡ್ ಮಾಡ್ತೀನಿ. ಸೊ ಬಂದರೆ ನೋಡೋರಂತೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಮನೆಗೆ ಹೆಲ್ಪರ್ ಬಂದರೂ ಕೂಡ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮದು ಪೂಜೆ, ಅಡುಗೆ, ಕ್ಲೀನಿಂಗ್ ಎಲ್ಲ ನಮ್ಮದಿರುತ್ತೆ ನೋಡಿ. Dosa ಸಖತ್ತಾಗಿ ಬಂದಿತ್ತು ಮಾತ್ರ. ಈ ರೆಡ್ ಚಟ್ನಿ ಒಂದು ಆಲೂಗಡ್ಡೆ ಪಲ್ಯ ಒಂದು ಮಾಡಿದ್ದಿದ್ರೆ ಮಸಾಲೆ ದೋಸೆನ ಆಗ್ಬಿಡೋದು. ಬಟ್ ನಾನು ಚಟ್ನಿ ಅಷ್ಟೇ ಮಾಡಿದ್ದೆ ನಿನ್ನೆ. ಚಟ್ನಿ dosa ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತಲ್ವ. ಸೊ ನೋಡಿ, ನಿಮಗೆ ಇವಾಗ ತೋರಿಸ್ತೀನಿ ಆ ವೇಯಿಂಗ್ ಮಿಷನ್ನು ಯಾವ ರೀತಿ ವೆಯ್ಟ್ ಮಾಡೋದಂತ. ಚೆನ್ನಾಗಿತ್ತು. ಇದಕ್ಕೆ ನೋಡಿ ಲ್ಯಾಕ್ಮಿ ಏನೋ ಫ್ರೀ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ನಾವು ಲ್ಯಾಕ್ಮಿ ಯಾವತ್ತೂ ಯೂಸ್ ಮಾಡಿಲ್ಲ. ಸೊ ಇದರಲ್ಲಿ ನಿಮಗೆ ಆಮೇಲೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಇವಾಗ ಸಂಜೆ ಹೊತ್ತು ಪಾರ್ಕ್ಗೆ ಹೋಗ್ತೀವಿ, ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಬರೋಣ ಅಂತ. ನಾನು ನನ್ನ ಮಗಳು ಆಗಲೇ ಬರ್ತಾಳೆ. ಸುಮ್ಮನೆ ಆಚೆ ಒಂದು ರೌಂಡ್ ಹೋಗಿ ಬಂದರೆ ಮೈಂಡು ಸ್ವಲ್ಪ ರಿಫ್ರೆಶ್ ಆಗುತ್ತಲ್ಲ ಅಂತ ವಾಕಿಂಗ್ ಮಾಡ್ಕೊಬಂದು. ಸೊ ನೋಡಿ, ಕಿಚನ್ ಕ್ಲೀನಿಂಗು ಇದು ನೈಟ್ ಕ್ಲೀನ್ ಮಾಡಿದ್ದು ನಾನು. Night ninety nine percent night kitchen sorry night kitchen clean ಮಾಡಿಬಿಡ್ತೀನಿ ಆದಷ್ಟು. ಯಾವತ್ತೋ ಒಂದು ದಿವಸ ಟಯರ್ಡಾಗಿದ್ದರೆ ಹಾಗೆ ಇದ್ಬಿಡ್ತೀನಿ. ಅದರ್ವೈಸ್ ನಾನು ಅಡುಗೆ ಮನೆನ ಆದಷ್ಟು ಇದೇ ಥರ ಇಟ್ಕೊಳ್ಳೋಕ್ಕೆ ನಾನು ತುಂಬ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಈ ಥರ ಕೌಂಟರ್ ಟಾಪ್ ಮೇಲೆ ಏನೂ ಇಲ್ಲ ಅಂದರೆ ನಮಗೆ ಅಡುಗೆ ಮಾಡೋಕ್ಕೆ ಒಂದು ಒಳ್ಳೆ ಮೂಡ್ ಬರುತ್ತೆ.
ಎಲ್ಲಿನ ಸಾಮಾನಲ್ಲಿ ಮೆಸ್ಸಿ ಆಗಿದ್ದರೆ ಕಿಚನ್ನು ನಮಗೆ ಅಡುಗೆ ಮನೆಗೆ ಬರೋಕ್ಕೆ ಇಷ್ಟ ಆಗೋದಿಲ್ಲ. ಸೊ ಆದಷ್ಟು ನಮ್ಮ ಹೆಣ್ಮಕ್ಳು ಅಡುಗೆ ಮನೇನ ನೀಟಾಗಿ ಇಟ್ಕೊಂಡ್ರೇ ಮನೆಗೂ ಒಳ್ಳೆಯದು. ಸೊ ನಮಗೆ ಸೊ ಅಡುಗೆ ಮಾಡೋಕ್ಕೆ ಕೂಡ ಒಂದು ಒಳ್ಳೆ ರಿಫ್ರೆಶ್ ಆಗುತ್ತೆ. ಸೊ ಇದೇ ಇವತ್ತಿನ ವಿಡಿಯೋ, ಮತ್ತೆ ಸಿಗೋಣ. Thank you so much my watching video. Thank you.